ಲೋಕ ಕಲ್ಯಾಣಕ್ಕಾಗಿ ಹೊಳಲ್ಕೆರೆ ಪಟ್ಟಣದ ರೈತ ಸಂಘ ಹಾಗೂ ರೈತ ಬಂಧುಗಳು ಹೊಸದುರ್ಗ ತಾಲೂಕಿನ ಹಾಲು ರಾಮೇಶ್ವರದಲ್ಲಿ ವಿಶೇಷವಾದ ಪೂಜಾ ಕಾರ್ಯಕ್ರಮ ಆಯೋಜನೆ. ಹೊಳಲ್ಕೆರೆ ಪಟ್ಟಣದ ಬಂಡಿ ಚಿಕ್ಕಮ್ಮ ದೇವಿಯ ನೇತೃತ್ವದಲ್ಲಿ ಕೈಗೊಂಡ ಪೂಜಾ ಕಾರ್ಯಕ್ರಮ. ಹೊಳಲ್ಕೆರೆ ತಾಲೂಕು ಹಾಗೂ ಹೊಳಲ್ಕೆರೆ ಪಟ್ಟಣದ ರೈತ ಸಂಘ ಹಾಗೂ ಮತ್ತಿತರ ಭಕ್ತರು ಸಹಯೋಗದಲ್ಲಿ ಲೋಕ ಕಲ್ಯಾಣಕ್ಕಾಗಿ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಲು ಮುಂದಾಗಲಾಗಿದೆ. ಹಾಗಾಗಿ ಹೊಳಲ್ಕೆರೆ ಪಟ್ಟಣದ ಬಂಡಿ ಚಿಕ್ಕಮ್ಮ ಹಾಗೂ ಕೊಕ್ಕಡೇಶ್ವರಿ ದೇವಿಯ ಸಹಯೋಗದಲ್ಲಿ ಹೊಸದುರ್ಗದಲ್ಲಿರುವ ಹಾಲು ರಾಮೇಶ್ವರದಲ್ಲಿ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸುವ ಮೂಲಕ ಈ ವರ್ಷ ಉತ್ತಮ ಮಳೆಯಾಗಿ ಬೆಳೆಯಾದಲ್ಲಿ ರೈತರು ಆರ್ಥಿಕವಾಗಿ ಚೇತರಿಕೆ ಕಾಣಲು ಸಾಧ್ಯವಾಗುತ್ತದೆ. ಹಾಗಾಗಿ ದೇವರು ಉತ್ತಮ ಮಳೆಯನ್ನು ಕೊಡಬೇಕು, ರೈತರಿಗೆ ಉತ್ತಮ ಬೆಳೆಯನ್ನು ಕೊಡಬೇಕು ಎಂದು ವಿಶೇಷವಾದ ಪೂಜೆಗಳನ್ನು ಸಲ್ಲಿಸುವ ಮೂಲಕ ಹಾಲು ರಾಮೇಶ್ವರದಲ್ಲಿ ವಿಶೇಷ ಗಂಗಾ ಪೂಜೆ ಸಲ್ಲಿಸಲಾಯಿತು.